ಸ್ನೇಹಿತರೆ, ಬಂಧುಗಳೇ, 888 creations YouTube ಚಾನಲ್ಗೆ ಸ್ವಾಗತ. ಅಂದು ರಾತ್ರಿ ಅಂತ್ಯಾಕ್ಷರಿ ಹಾಡುತ್ತಾ ಮೋಜು ಮಸ್ತಿಯಿಂದ ಕುಟುಂಬದ ಎಲ್ಲರೂ ಎಂಜಾಯ್ ಮಾಡ್ತಿರ್ತಾರೆ. ರಾತ್ರಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ. ಅಲ್ಲಿಯ ಪ್ರೀತಿ ವಾತ್ಸಲ್ಯವನ್ನು ಕಂಡ ಶಾಂತಿಗೆ ಅವಳ ಹಳೆಯ ನೆನಪನ್ನು ನೆನಪು ಮಾಡಿಕೊಳ್ಳುತ್ತಾ ದುಃಖದಲ್ಲಿ ಊಟ ಮಾಡ್ತಿರುವಾಗ ಅಲ್ಲಿರುವವರೆಲ್ಲರೂ ಶಾಂತಿಯನ್ನು ನಗಿಸಲು ಮುಂದಾಗ್ತಾರೆ. ಒಂದು ಕಡೆ ಪೊಲೀಸರು ರಾತ್ರಿ ಸರ್ಚಿಂಗ್ ನಡೆಸಲು ಅಲ್ಲಿಗೆ ಬರ್ತಾರೆ. ಅಲ್ಲಿ ಶಬ್ದವನ್ನು ಕೇಳಿ ಪೊಲೀಸರು ಇಲ್ಲಿ ಕಾರು ನಿಲ್ಲಿಸು ಎಂದು ಕಾನ್ಸ್ಟೇಬಲ್ಗೆ ಆರ್ಡರ್ ಮಾಡ್ತಾರೆ. ಕಾನ್ಸ್ಟೇಬಲ್ ತಮ್ಮ ಫ್ಯಾಮಿಲಿ ಒಂದರಲ್ಲಿ ಮಾತನಾಡುತ್ತಾ ಹೋಗುವಾಗ ಸ್ಟೆಪ್ ಮೇಲೆ ಕಾಲು ಉಳುಕಿತು. ತೀವ್ರ ಗಾಯಗೊಂಡ ಕಾನ್ಸ್ಟೇಬಲ್ ಮತ್ತೆ ಮೇಲೇರಿ ಅಲ್ಲಿಯ ಸಂದರ್ಭವನ್ನು ನೋಡಿ ಪೊಲೀಸರಿಗೆ ಹೇಳ್ತಾನೆ. ಆಗ ಸಿಐ ತುಂಬಾ ಕೋಪಗೊಂಡು ಮುಚ್ಕೊಂಡು ಮಲಗು ಕೇಳು ಎಂದು ಹೇಳ್ತಾನೆ. ಕಾನ್ಸ್ಟೇಬಲ್ ಮತ್ತೆ ವಾಪಸ್ ಅಲ್ಲಿಗೆ ಹೋಗ್ತಾನೆ. ಸಿಟ್ಟಿಗೆದ್ದ ಕಾನ್ಸ್ಟೇಬಲ್, ನೀವು ನೋಡೋಕೆ ಓದಿರೋ ತರ ಇದ್ದೀರಾ, ಇಷ್ಟು ರಾತ್ರಿ ನ್ಯೂಸೆನ್ಸ್ ಮಾಡಬಾರ್ದು ಅಂತ ಗೊತ್ತಿಲ್ವಾ ನಿಮಗೆ ಎಂದು ಗದರಿಸುತ್ತಾನೆ. ಬಾಯಿ ಅರಿಬಿಟ್ಟು ಮಾತನಾಡಿದ್ದ ಕಾನ್ಸ್ಟೇಬಲ್ ಮಾತಿಗೆ ಶಾಂತಿ ಕೋಪಗೊಂಡು ಎದುರು ಉತ್ತರ ಕೊಡ್ತಾಳೆ. ಕಾನ್ಸ್ಟೇಬಲ್ ಮಾತನಾಡಿದ ಅಸಹ್ಯ ಮಾತುಗಳಿಂದ ಸೂರ್ಯನಿಗೂ ಸ್ವಲ್ಪ ಕೋಪ ಬರುತ್ತದೆ. ದೊಡ್ಡ ಪೊಲೀಸ್ ಅಧಿಕಾರಿ SI ಅಧಿಕಾರಿ ಕೂಡ ಮೇಲೆ ಬರ್ತಾನೆ. ಮಾತಿಗೆ ಮಾತು ಬೆಳೆದು ಆ ಕುಟುಂಬಸ್ಥರು ಪೊಲೀಸರ ಕೆಂಗಣ್ಣಿಗೆ ಗುರಿಯಾಗ್ತಾರೆ. ಸಿಐ ಮಾತನಾಡುವ ಅಸಹ್ಯ ವರ್ತನೆಯಿಂದ ಶಾಂತಿ ಮತ್ತೆ ಕೋಪದಿಂದ ಮಾತಾಡ್ತಾಳೆ. ಶಾಂತಿಯನ್ನು ಆಕೆಯ ಗಂಡ ಅಂದ್ರೆ ಸೂರ್ಯ ಒಳಗೆ ಹೋಗು ನೀನು ಎಂದು ಹೇಳಿದಾಗ ಪೊಲೀಸ್ ಅವಳನ್ನು ಯಾಕೆ ಕಳಿಸ್ತೀಯ, ನೀನು ದೊಡ್ಡ ಪುಡಂಗನ ಎಂದು ಪೊಲೀಸ್ ಹೇಳ್ತಾನೆ. ಕೋಪಗೊಂಡ ಶಾಂತಿಯ ಗಂಡ ಸೂರ್ಯ ಬಿರುಸಾಗಿ ಮಾತನಾಡ್ತಾನೆ. ಸಿಟ್ಟಿಗೆದ್ದು ಕಾನ್ಸ್ಟೇಬಲ್ ಅವನ ಎದೆಯ ಟೀ ಶರ್ಟ್ ಹಿಡಿತಾನೆ. ಸೂರ್ಯ ಜೋರಾಗಿ ಗದರಿಸ್ತಾನೆ. ನಮಗೂ MLAಗಳು ಮಿನಿಸ್ಟರ್ಗಳು ತುಂಬ ಚೆನ್ನಾಗಿ ಗೊತ್ತು ಎಂದು ಪೊಲೀಸರನ್ನೇ ಸೂರ್ಯ ಬೈದೇ ಬಿಡ್ತಾನೆ. ಅವರ ಮಾತುಗಳನ್ನು ಕೇಳುತ್ತಾ ಪೊಲೀಸ್ ಸಿಟ್ಟಿನಿಂದ ಕೆಳಗೆ ಇಳಿತಾರೆ. ಶಾಂತಿ, ಸೂರ್ಯ ಮತ್ತು ಮಗು ಕೆಳಗಿರುವ ತಮ್ಮ ಮನೆಗೆ ಮಲಗಲು ಹೋಗ್ತಾರೆ. ಮಗಳು ಟ್ಯಾಬ್ ನೋಡುತ್ತಿರುವಾಗ ತಾಯಿ ಶಾಂತಿ ಟ್ಯಾಬ್ ಅನ್ನು ಕಸಿದುಕೊಂಡು ಅವಳಿಗೆ ನೀರು ಕುಡಿಸ್ತಾಳೆ. ಮಗು ನೀರು ಕುಡಿದ ತಕ್ಷಣ ತಂದೆ ತಬ್ಬಿಕೊಂಡು ಕತೆ ಹೇಳ್ತಾಳೆ. ಕತೆ ಹೇಳುತ್ತಾ ಹೇಳುತ್ತಾ ಮಗು ಮಲಗೇ ಬಿಡುತ್ತೆ. ಸೂರ್ಯನಿಗೆ ಆ ರಾತ್ರಿ ಅನ್ನೋನ್ ನಂಬರಿಂದ ಒಂದು ಕಾಲ್ ಬರುತ್ತೆ. ಪ್ರೀತಿಸಿ ಮದುವೆಯಾದ ಇವರುಗಳು ಶಾಂತಿಯ ತಂದೆ ತಾಯಿಯ ಬಗ್ಗೆ ಸ್ವಲ್ಪ ಸೂರ್ಯ ಕರುಣೆಯಿಂದ ಮಾತನಾಡ್ತಾನೆ. ಶಾಂತಿಯು ಅವನ ಮಾತನ್ನು ಕೇಳ್ತಾ ಕೇಳ್ತಾ ನಿದ್ರೆಗೆ ಜಾರೇ ಬಿಡ್ತಾಳೆ. ಆ ಕ್ಷಣನೇ ಮತ್ತೊಂದು ಮೆಸೇಜ್ಗಳು ಬರ್ತವೆ.
ಹೊರಗೆ ಹೋಗಿ ನೋಡಿದಾಗ ಅವನು ಸೂರ್ಯನ ಅಳಿಯ ಆಗಿರ್ತಾನೆ. ನಾಳೆ ಶಾಂತಿಯ ತಾಯಿ ಮತ್ತು ತಂದೆ ಬರುವುದು ಹೇಳ್ತಾನೆ. ಶಾಂತಿಗೆ ಸರ್ಪ್ರೈಸ್ ಕೊಡಲೆಂದೇ ಈ ವಿಷಯವನ್ನು ಮುಚ್ಚಿಟ್ಟಿದ್ದ ಸೂರ್ಯ ಮರಳಿ ಮನೆಯ ಒಳಗೆ ಬರ್ತಾನೆ. ಹಿಂದಿನ ಫ್ಲ್ಯಾಶ್ ಬ್ಯಾಕ್ ಅನ್ನು ಕೇಳುತ್ತಾ ಸೂರ್ಯ ನಿಧಾನಗತಿಯಲ್ಲಿ ಬೆಡ್ರೂಮ್ಗೆ ಬರ್ತಾನೆ. ಸೂರ್ಯ ಮತ್ತೆ ಮನೆಯ ಓನರ್ ಬಳಿ ಮಾತನಾಡಲು ಮೇಲೋಗ್ತಾನೆ. ನಾಳೆ ಶಾಂತಿಯ ಅಪ್ಪ ಅಮ್ಮ ಬರ್ತಿದ್ದಾರೆ, ಅವರಿಗೆ ಊಟದ ವ್ಯವಸ್ಥೆ ನಿಮ್ಮ ಮನೆಯಲ್ಲಿ ಆಗಲಿ, ಭಟ್ರಿಗೆ ಕಾಲ್ ಮಾಡಿ ನಾಳೆ ಅಡುಗೆ ಮಾಡೋದು ಹೇಳಿ ಪ್ಲೀಸ್ ಎಂದು ಹೇಳ್ತಾನೆ. ಮತ್ತೆ ಇತ್ತ ಕಡೆ ಪೊಲೀಸ್ ಆ ಕುಟುಂಬದ ಮೇಲೆ ಸಿಟ್ಟು ಇಟ್ಟಿರ್ತಾರೆ. ಅಂದೇ ರಾತ್ರಿ ಭಟ್ಟರು ಬಂದು ಅಡುಗೆ ಮಾಡಿ ಹೋಗ್ತಾರೆ. ಸೂರ್ಯ ತಮ್ಮ ಮನೆಯ ಒಳಗೆ ಹೋಗುವಾಗ ಆಗ ನಸುಕಿನ ಸಮಯ. ನ್ಯೂಸ್ ಪೇಪರ್ ಹಾಕುವ ವ್ಯಕ್ತಿಯೊಬ್ಬ ರಾತ್ರಿ ನಡೆದ ಗಲಭೆಯ ಬಗ್ಗೆ ಸ್ವಲ್ಪ ಹೇಳ್ತಾನೆ. ಪೊಲೀಸರು ಈ ಕಾಲೋನಿಯಲ್ಲಿ ನಿಗಾ ಇಟ್ಟಿದ್ದಾರೆ ಅಣ್ಣ ಎಂದು ಹೇಳ್ತಾನೆ. ಅದನ್ನೇ ನೆನಪಿಸಿಕೊಳ್ಳುತ್ತಾ ಸೂರ್ಯ ಒಳಗೆ ಹೋಗ್ತಾನೆ. ಮಗು ರಾತ್ರಿ ನಡೆದ ಘಟನೆಯನ್ನು ನೆನಪಿಸಿಕೊಳ್ಳುತ್ತಾ ಕನವರಿಸಿಕೊಳ್ತಾ ಇರ್ತಾಳೆ. ಮಗು ಎದ್ದು ಬ್ಯಾಡ್ ಡ್ರೀಮ್ ಪಪ್ಪ ಎಂದು ಹೇಳುತ್ತದೆ. ಅಶೋಕನ್ ಅಕ್ಕ ಶಾಂತಿ ಇವರು ಹೇಳಿದಂತೆ ಶಾಂತಿ ನಸುಕಿನ ಜಾವದಲ್ಲೇ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಲು ರೆಡಿ ಆಗ್ತಾಳೆ. ಸೂರ್ಯ ತೆಂಗಿನಕಾಯಿ ಕಾಫಿ ಪುಡಿಯನ್ನು ತರಲು ಅಂಗಡಿಗೆ ಹೋಗ್ತಾನೆ. ಅವನ ಹಿಂದೆ ಮಗಳಾದ ವೈಶವ್ ಹೋಗ್ತಾಳೆ. ಅಂಗಡಿಗೆ ಹೋಗಿ ಅವರಿಗೆ ಬೇಕಾದ ದಿನಿಸುಗಳನ್ನು ತೆಗೆದುಕೊಳ್ತಾರೆ. ಅಂಗಡಿಗೆ ಅನುಮಾನದಿಂದ ಒಂದು ಮಾತನ್ನು ಕೇಳ್ತಾನೆ. ನಿಮ್ಮ ಏರಿಯಾದಲ್ಲಿ ಪೊಲೀಸರಿಗೆ ಒಂದು ಮನೆ ರೆಂಟ್ ಬೇಕಂತೆ ಎಂದು ಹೇಳ್ದ. ಈ ಮಾತಿನಿಂದ ಸೂರ್ಯನಿಗೆ ಚಿಂತೆ ಹೆಚ್ಚಾಗುತ್ತದೆ. ನಿನ್ನೆ ನಡೆದ ಘಟನೆಯನ್ನು ಅಂಗಡಿಗನಿಗೆ ಸೂರ್ಯ ಹೇಳಿಬಿಡ್ತಾನೆ. ಆಗ ಅಂಗಡಿಗ, ಅವನು SI ಅಲ್ಲ CI, ಅವನು ತುಂಬ ಸೈಕೋ, ಅವನ ಜೊತೆ ಏಕೆ ಜಗಳ ಆಡಿದ್ರಿ ಎಂದು ಹೇಳ್ತಾನೆ. ಆಗಿದ್ದು ಆಗೋಗಿದೆ, ಇನ್ನು ಮುಂದಾದರೂ ಹುಷಾರಾಗಿರಿ ಎಂದು ಹೇಳಿದಾಗ ಅಂಗಡಿಯಿಂದ ತೆಗೆದುಕೊಂಡ ದಿನಸುಗಳನ್ನೇ ಅಲ್ಲೇ ಮರೆತು ವೈಶು ನೋಡಲು ಹೋಗ್ತಾನೆ. ಅತ್ತ ಇತ್ತ ಹೊದರಿದರೂ ವೈಶು ಸಿಗಲಿಲ್ಲ. ಅವಳ ನೋಡುತ್ತಾ ನೋಡುತ್ತಾ ಮನೆ ಕಡೆ ಹೋದ ಸೂರ್ಯ ಅಂಗಡಿಗ ಸೂರ್ಯ ಎಂದು ಒದರಿದರೂ ಕೇಳಿಸದೆ ಸೂರ್ಯ ಮುಂದೆ ಹೋದ. ಓಡುತ್ತಾ ಹುಡುಕುತ್ತಾ ಮನೆ ಕಡೆ ಸೂರ್ಯ ವೈಶು ಹುಡುಕಲು ಮುಂದಾದ. ಶಾಂತಿ ಅಳುವ ಮುಖವನ್ನು ನೋಡಿದ ಸೂರ್ಯ ಯಾಕೆ, ಏನಾಯಿತು ಎಂದೆಲ್ಲ ಪ್ರಶ್ನಿಸಿದಾಗ ನಿಧಾನವಾಗಿ ಮನೆಯ ಕದವನ್ನು ತೆರೆದ ಶಾಂತಿ ಅಲ್ಲಿ ಸತ್ತು ಬಿದ್ದಿರುವ ವ್ಯಕ್ತಿಯನ್ನು ನೋಡಿ ಸೂರ್ಯ ಗಾಬರಿಯಾದ. ಆ ದೃಶ್ಯವನ್ನು ನೋಡಿದ ವೈಶು ಭಯದಿಂದ ಕೋಣೆಯ ಒಳಗೆ ಹೋಗಿದ್ದಳು. ನಡೆದ ಸಂಗತಿಯನ್ನು ವಿಸ್ತಾರವಾಗಿ ಹೇಳಿದ ಶಾಂತಿ ಪಾಪು ಕೊರಳಿಗೆ ಕೈ ಹಾಕಿದ.
ಕಳ್ಳನನ್ನು ಕಂಡು ಅವನ ಕಾಲರ್ ಹಿಡಿದು ಎಳೆದೆ, ಅಷ್ಟಕ್ಕೆ ಅವನು ಸತ್ತ ಎಂದು ಅಳುತ್ತಾ ಹೇಳಿದಳು. ಶಾಂತಿ, ಇದನ್ನು ನೀನು ಬೇಕಂತಲೇ ಮಾಡಿಲ್ಲ, ಇದು ಗೊತ್ತಿಲ್ಲದೆ ಆಗಿರೋದು, ಇದನ್ನು ನಾವು ಹೇಗಾದರೂ ಫೇಸ್ ಮಾಡಲೇಬೇಕು ಎಂದು ಸೂರ್ಯ ಶಾಂತಿಗೆ ಧೈರ್ಯ ತುಂಬಿದನು. ಅಷ್ಟೊತ್ತಿಗೆ ಸತ್ತವನ ಕಿಸೆದೊಳಗೆ ಮೊಬೈಲ್ ರಿಂಗ್ ಆಗತೊಡಗಿತ್ತು. ಸೂರ್ಯ ಆ ಕಾಲ್ ರಿಸೀವ್ ಮಾಡಿದಾಗ ಮೃತಪಟ್ಟವನ ಹೆಂಡತಿಯಾಗಿದ್ದಳು. ಮಾತಾಡ್ರಿ, ನಾನು ಇನ್ನು ಯಾವತ್ತೂ ಜಗಳ ಆಡಲ್ಲ, ನೀನು ನನ್ನ ಹತ್ರ ಮಾತಾಡದೆ ಇದ್ರೂ ಪರವಾಗಿಲ್ಲ, ಮನೆಗಾದ್ರೂ ಬನ್ರಿ, ದುಡ್ಡು ಬೇಕು ಅಂತ ಯಾವತ್ತೂ ಕೇಳಲ್ಲ, ನೀವು ಹೋದಾಗಿನಿಂದ ಊಟ ಮಾಡಿಲ್ಲ, ಅಟ್ಲೀಸ್ಟ್ ಮಗು ಹತ್ರ ಆದರೂ ಮಾತಾಡಿ ಎಂದಾಗ ಆ ಮಗು ಅಳುತ್ತಾ, ಹಲೋ, ನನ್ನ ಹತ್ರ ಆದರೂ ಮಾತಾಡಿ ಅಪ್ಪ ಎಂದು ಮಗು ಹೇಳಿದಾಗ ಇವನು ಯಾತಕ್ಕೆ ಮನೆಗೆ ನುಗ್ಗಿದನು ಎಂದು ಅವರಿಗೆ ಅರ್ಥವಾಯಿತು. ವೈಶು ಕರಳಿಗೆ ಯಾಕೆ ಕೈ ಇಟ್ಟನು ಎನ್ನುವುದು ಅರ್ಥವಾಯಿತು. ಕಾಲ್ ಕಟ್ ಮಾಡಿ ಶಾಂತಿ ಮತ್ತು ಸೂರ್ಯ ತುಂಬ ದುಃಖಿತರಾದರು. ಅತ್ತ ಕಡೆ ಮನೆಯ ಬೆಲ್ ರಿಂಗ್ ಆಯಿತು. ಬೇಗ ಬೇಗ ಆ ಹೆಣವನ್ನು ಒಂದು ರೂಮ್ಗೆ ತಳ್ಳುತ್ತಾರೆ. ಡೋರ್ ತೆಗೆಯಲು ಹೋದ ಸೂರ್ಯ ಭಯದಿಂದ ನಿಧಾನವಾಗಿ ಡೋರ್ ಓಪನ್ ಮಾಡ್ತಾನೆ. ಹೊರಗೆ ನೋಡಿದರೆ ಅವನು ಅಂಗಡಿಗನಾಗಿದ್ದನು. ದಿನಸಿಯನ್ನು ಮರೆತು ಹೋದ ಸೂರ್ಯನಿಗೆ ಅವುಗಳನ್ನು ಕೊಡಲು ಮನೆಗೆ ಬಂದಿದ್ದನು ಮತ್ತು ಕಾಂಪೌಂಡ್ ಒಳಗೆ ಬಿದ್ದಿದ್ದ ಪರ್ಸ್ ಒಂದನ್ನು ಅವನ ಕೈಗೆ ಕೊಟ್ಟ. ನಿನ್ನೆ ನಡೆದ ಸಂಗತಿಯನ್ನು ಈ ಮುಂಚಿತ ವರದರಾಜುಲು ಎಂಬ ವ್ಯಕ್ತಿಯ ನಂಬರನ್ನು ಅಂಗಡಿಗ ಸೂರ್ಯನಿಗೆ ಕೊಟ್ಟ. ಆ ವರದರಾಜುಲು ಒಬ್ಬ ಲಾಯರ್ ಆಗಿದ್ದ. ಎಂಥ ಕೇಸ್ ಬೇಕಾದರೂ ಸಾಲ್ವ್ ಮಾಡ್ತಾನೆ ಎಂದು ಅಂಗಡಿಗ ಹೇಳಿದಾಗ ಇದಕ್ಕೆ ಸೂರ್ಯ thanks ಅಂತ ಹೇಳಿ ನಡಗ್ಗೆಂದು ಡೋರ್ ಕ್ಲೋಸ್ ಮಾಡಿಬಿಟ್ಟ. ಅನುಮಾನಗೊಂಡ ಅಂಗಡಿಗ ಸುಮ್ಮನೆ ಹೋದನು. ಒಳಗೆ ಬಂದ ಸೂರ್ಯ ಚಿಂತಿಸಲು ಆರಂಭಿಸಿದ. ವರದರಾಜುಲಿಗೆ ಕಾಲ್ ಮಾಡಿ ಅವನ ಭೇಟಿಯಾಗಲು ಹೋದ. ಹಾಗೋ ಹೀಗೋ ಮಾತನಾಡಿ ಆ ಲಾಯರನ್ನು ಸೀದಾ ಮನೆಗೆ ಕರ್ಕೊಂಡು ಬಂದ. ವರದರಾಜುಲು ಅವರ ಅಭಿನಯಕ್ಕೆ ತುಂಬಾನೇ ಹಾಸ್ಯ ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಎಂದು ಹೇಳ್ಬೋದು. ಬರೀ ಸಸ್ಪೆನ್ಸ್ ಅಲ್ಲಿ ಸಾಗುತ್ತಿದ್ದ ಈ ಸಿನಿಮಾಕ್ಕೆ ವರದರಾಜುಲು ಎಂಬ ಪಾತ್ರ ಈ ಸಿನಿಮಾದ ಜೀವಾಳ ಎಂದು ಹೇಳಿದರೆ ತಪ್ಪಾಗಲಾರದು. ಸತ್ತ ಬಾಡಿಯನ್ನು ನೋಡಿ ಭಯಗೊಂಡ ಲಾಯರ್ ವರದರಾಜುಲು ನನ್ನನ್ನು ಇದನ್ನು ಒಳ್ಳೆಯ ಪರೀಕ್ಷೆಗೆ ಗುರಿ ಮಾಡಿದಿರಿ ಎಂದು ಒದ್ದಾಡಿದ. ಮನೆ ಬೆಲ್ ಆಗುವುದನ್ನು ಕೇಳಿ ಲಾಯರ್ ವರದರಾಜುಲು ಗಾಬರಿಗೊಂಡು ಹೊರಗೆ ಹೋಗಿ ನೋಡಿದರೆ ಅವಳು ನುಗ್ಗೆಕಾಯಿ ಮಾರುವ ವ್ಯಾಪಾರಸ್ಥಳಾಗಿದ್ದಳು. ಹಂಗು ಹಿಂಗು ಮಾತನಾಡಿ ಅವಳನ್ನು ಕಳಿಸಿದನು ವರದರಾಜುಲು. ದಿಢೀರಂತ ಮತ್ತೆ ಒಳಗೆ ಬಂದು ಡೋರ್ ಕ್ಲೋಸ್ ಮಾಡಿದ. ಮತ್ತೆ ಡೋರ್ ಢಬ್ ಡಬ್ ಎಂದು ಯಾರೋ ಬಾರಿಸುತ್ತಿರುವುದು ಕಂಡು ಭಯಗೊಂಡ ವರದರಾಜುಲು ನಿಧಾನವಾಗಿ ಡೋರನ್ನು ತೆಗೆಯಲು ಹೋದ. ಹೊರಗಡೆ ಕಣ್ಣು ಹಾಯಿಸಿ ನೋಡಿದರೆ ಸೈಕೋ ಪೊಲೀಸ್ ಆಗಿದ್ದನು. ದಿಢೀರ್ ಎಂದು ಆ ಪೊಲೀಸ್ ಒಳಗೆ ಬಂದು ಸೋಫಾ ಮೇಲೆ ತುಪುಕ್ಕಂತ ಕುಂತನು.
ನಿನ್ನೆ ನಡೆದ ಘಟನೆಯನ್ನೇ ಸೂರ್ಯನಿಗೆ ಆರಂಭಿಸಿದನು. ನಿನ್ನೆ ರಾತ್ರಿ ಖಡಕ್ಕಾಗಿ ಮಾತನಾಡಿದ ಹುಡುಗಿ ಇವತ್ತು ಯಾಕೆ ಸೈಲೆಂಟ್ ಎಂದೆಲ್ಲ ಸೈಕೋ ಥರ ಪೊಲೀಸ್ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳುತ್ತಿದ್ದ. ಎಲ್ಲರೂ ಸುಮ್ಮನೆ ಇದ್ದರು. ಈ ಪೊಲೀಸ್ ಮಾತಿನಿಂದ ಲಾಯರ್ ವರದರಾಜುಲು, ಸರ್ ಪಾಪ ಬಿಟ್ಬಿಡಿ ಹೆಣ್ಮಗು ಎಂದು ಹೇಳಿದರು. ಲಾಯರ್ ಮಾತು ಲೆಕ್ಕಿಸದೆ ತನ್ನ ಸೈಕೋ ಬುದ್ಧಿಯನ್ನು ಮುಂದುವರಿಸಿದ ಪೊಲೀಸ್, ಪ್ರಾಪರ್ ಕಂಪ್ಲೇಂಟ್ ಇದೆ, 324, 323, 307 ಕೂಡ ಹಾಕಿ ಇವರನ್ನ ಒಳಗಾಕಬಹುದು ಎಂದು ಪೊಲೀಸ್ ಹೇಳಿದಾಗ ಆಗ ವರದರಾಜುಲು, ಸರ್ 324 ಯಾಕೆ ಸರ್, ಇವನ್ ಯಾರಿಗೂ ಹೊಡೆದೇ ಇಲ್ಲ ಸರ್ ಎಂದು ಲಾಯರ್ ವರದರಾಜುಲು ಪೊಲೀಸ್ಗೆ ಹೇಳಿದ. ಪೊಲೀಸ್ ವರದರಾಜುಗೆ ಪೇಪರ್ ಕೊಟ್ಟು ಓದಲು ಹೇಳಿದಾಗ, ಈ ಮುಂಚೆ ಆಟೋ ಡ್ರೈವರ್ಗೆ ಸೂರ್ಯ ಹೊಡೆದಿದ್ದ. ಅವನು ಹೋಗಿ ಸೂರ್ಯನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದ. ಈ ವಿಷಯವನ್ನು ಓದಿ ಹೇಳಿ ಲಾಯರ್ ಸೂರ್ಯನಿಗೆ ಬೈದ. ಒಳಗೆ ಮಲಗಿದ್ದ ಮಗು ಅಪ್ಪ ಅಮ್ಮ ಎಂದು ಒದರಿದಾಗ ಪೊಲೀಸ್ ಒಳಗೆ ಹೋಗಿ ಎಂದು ಹೇಳಿದ. ಮಗುವನ್ನು ಮಾತನಾಡಿಸಲು ಒಳಗೆ ಹೋದ ಸೂರ್ಯ ಮತ್ತು ಶಾಂತಿ ಇತ್ತ ವರದರಾಜುಲು ಅನ್ನು ಕೈ ಮಾಡಿ ಕರೆದ. ಪರ್ಸನಲ್ ರೂಮ್ಗೆ ಬಂದ ವರದರಾಜುಲು ಲಾಯರ್ಗೆ ಸೂರ್ಯನು ಆ ಪೊಲೀಸರಿಗೆ ಹಣದ ವ್ಯವಹಾರ ಮಾತನಾಡಿ ಬಗೆಹರಿಸೋಣ, ನಡೆದ ಸಂಗತಿಯನ್ನೆಲ್ಲ ಹೇಳ್ಬಿಡೋಣ ಎಂದು ಸೂರ್ಯ ಲಾಯರ್ ವರದರಾಜುಗೆ ಹೇಳ್ತಾನೆ. ಸೂರ್ಯನ ಮಾತಿನಂತೆ ಲಾಯರ್ ಪೊಲೀಸರಿಗೆ ಹೋಗಿ ಅಮೌಂಟ್ ಏನಾದರೂ ತಗೊಳ್ತೀರಾ ಎಂದು ಕೇಳಿದಾಗ ಸೈಕೋಪಾತ್ನಂತೆ ಮಾತನಾಡಿದ ಪೊಲೀಸ್, ಹೌದು ನಾವು ಹಣ ತೆಗೆದುಕೊಳ್ತೇವೆ, ಆದರೆ ಇವತ್ತು ತಗೋಬೇಕು ಅಂತ ಅನಿಸ್ತಿಲ್ಲ ಎಂದು ಹೇಳ್ತಾನೆ. ಕೊನೆಗೆ ಲಂಚವನ್ನು ತಗೊಳ್ತೀನಿ ಎಂದು ಹೇಳಿ ಇಲ್ಲಿ ವಾಶ್ರೂಮ್ ಎಲ್ಲಿದೆ ಎಂದು ಆ ಕಡೆ ಹೋಗ್ತಾನೆ. ಸರಿ ಹಾಗಾದರೆ ಸೆಟ್ಲ್ಮೆಂಟ್ ಮಾಡ್ಕೊಂಡ್ಬಿಡೋಣ ಎಂದು ಹೇಳಿದಾಗ ಅತ್ತ ಕಡೆ ಡೋರ್ ಬೆಲ್ ರಿಂಗ್ ಆಯಿತು. ಸೂರ್ಯನ ಅತ್ತೆ ಮಾವ ಇರಬೇಕೇನೋ ಎಂದು ಹೇಳಿ ಲಾಯರ್ ಡೋರ್ ಓಪನ್ ಮಾಡಲು ಹೋಗ್ತಾನೆ. ಸೂರ್ಯ, ನಿಮ್ಮ ಅತ್ತೆ ಮಾವ ಏನಾದರೂ ಬಂದರೆ ನಾನು ಫ್ಯಾಮಿಲಿ ಫ್ರೆಂಡ್ ಎಂದು ಹೇಳು ಎಂದು ಪೊಲೀಸ್ ಹೇಳ್ತಾನೆ. ಸಂದರ್ಭ ತಕ್ಕಂತೆ ಒಬ್ಬೊಬ್ಬರೇ ಕುಟುಂಬಸ್ಥರು ಬಂದು ಪೊಲೀಸರ ತೆಕ್ಕೆಗೆ ಸಿಕ್ಕಾಕೊಳ್ತಾರೆ. ಆಗ ಪೊಲೀಸ್, ನೀವೆಲ್ಲರೂ ಬಸ್ಗೆ ಹೊಡಿಲಿಲ್ಲ ಅಂದರೆ ಮಗುನು ಸೇರ್ಸ ಈ ಫ್ಯಾಮಿಲಿ ಪೂರ್ತಿ ಒಳಗಾಕ್ತೀನಿ ಎಂದು ಪೊಲೀಸ್ ಹೇಳ್ತಾನೆ. ಆಗ ಎಲ್ಲರೂ ಬಸ್ಗೆ ಹೊಡೆಯುವುದನ್ನು ನೋಡಿದ ಲಾಯರ್ ಮನಸ್ಸಿಗೆ ನೋವಾಗುತ್ತದೆ. ಅಷ್ಟೇ ಈ CI police ಅಧಿಕಾರಿಯ ಮೇಲೆ ಕೋಪ ಬರುತ್ತೆ. ಎಲ್ಲರೂ ನಾನು ಹೇಳಿದಾಗೆ ಹೇಳಬೇಕು ಎಂದು ಬಸ್ಗೆ ಓಡಿಸ್ತಾನೆ ಪೊಲೀಸ್. ನಾವು ಯಾವತ್ತೂ ಪೊಲೀಸರಿಗೆ ಎದುರು ಮಾತಾಡಲ್ಲ, ಪೊಲೀಸ್ ಅವರ ಹತ್ರ ನಾವು ಯಾವಾಗಲೂ ಮರ್ಯಾದೆಯಿಂದ ಮಾತನಾಡುತ್ತೇವೆ ಎಂದು ಹೇಳಿ ಅವರನ್ನು ಬಸ್ಗೆ ಹೊಡೆಯಲು ಆರಂಭಿಸ್ತಾನೆ. ಅದರಲ್ಲಿ ಒಬ್ಬ ಹಿರಿಯ ಮಹಿಳೆ, ನನಗೆ ಬ್ಯಾಕ್ ಪೇನ್ ಇದೆ ಸರ್ ಎಂದು ಗೋಗಿರಿದಳು. ನೀವು ಮಾಡ್ತಾ ಇರೋದು ತಪ್ಪು ಅಂತ ಅನಿಸ್ತಾ ಇಲ್ವಾ ಸರ್ ನಿಮಗೆ ಎಂದು ಅವಳು ಹೇಳ್ತಾಳೆ. ಆಗ ಪೊಲೀಸ್, ನಾನು ಚೂರು ಚೂರಾಗಿಯೇ ಬದಲಾಗ್ತೀನಿ, ಈಗ ನೀವು ಬಸ್ಗೆ ಹೊಡೀರಿ ಎಂದು ಹೇಳ್ತಾನೆ. ನೋವು ತಾಳಲಾರದೆ ಕೆಳಗೆ ಬಿದ್ದು ಬಿಡ್ತಾಳೆ ಹಿರಿಯ ಮಹಿಳೆ. ಕೂಲಂಕುಷವಾಗಿ ಮತ್ತೆ ಆ ಪೇಪರ್ ಓದಿದ ಲಾಯರ್ ಕಾನೂನುಬದ್ಧವಾಗಿ ಪೊಲೀಸರಿಗೆ ಬೈಯಲು ಮುಂದಾಗ್ತಾನೆ. ಈ ಪೇಪರ್ನಲ್ಲಿ ಏನೂ ಇಲ್ಲ ಎಂದು ಹೇಳ್ತಾನೆ. ಇದು ನಿಜವಾದ FIR ಅಲ್ಲ, ನೀವೇ ಕ್ರಿಯೇಟ್ ಮಾಡಿದ್ದು ಎಂದು ಹೇಳ್ತಾನೆ ಲಾಯರ್ ವರದರಾಜುಲು. ಲಾಯರ್ ಅವರು ತುಂಬ ಸ್ಮಾರ್ಟ್, ಬಹಳ ಬೇಗ ವಿಷಯ ಕಂಡುಹಿಡಿದ್ಬಿಟ್ರು. ಈಗ ಅರ್ಥ ಆಯ್ತಾ, ಪೊಲೀಸರು ಮನಸ್ಸು ಮಾಡಿದರೆ CCTV footage ಇಟ್ಕೊಂಡು ಫೈಲ್ ಮಾಡಬಹುದು ಅಂತ. ಆಗ ಸೂರ್ಯನ ಫೋನ್ ರಿಂಗ್ ಆಗುತ್ತೆ. ಪೊಲೀಸ್ ಅದನ್ನು ತನ್ನ ವಶಕ್ಕೆ ತೆಗೆದುಕೊಳ್ತಾನೆ. ಔಟ್ ಸ್ಪೀಕರ್ ಇಡ್ತಾನೆ. ಕಾಲ್ನಲ್ಲಿ ಶಾಂತಿಯ ತಮ್ಮ ಮಾತಾಡ್ತಾನೆ. ಪೊಲೀಸ್ ಮತ್ತು ಎಲ್ಲರೂ ಕೇಳ್ತಾರೆ, ಬಾವ, ನಿನ್ನ ಅತ್ತೆ ಮಾವ ಬರ್ತಿದ್ದಾರೆ, ನಿಮಗೆಲ್ಲ ತುಂಬಾ ಖುಷಿಯಾಗಿರ್ಬೇಕಲ್ಲ ಎನ್ನುವ ಮಾತನ್ನು ಕೇಳಿ ಇದಕ್ಕೆ ಶಾಂತಿ ಮೌನವಾಗಿ ಬಿಡ್ತಾಳೆ. ಇನ್ನು ನಾವು ಕಾಲು ಗಂಟೆಯಲ್ಲಿ ಅಲ್ಲಿರ್ತೀವಿ ಎಂದು ಹೇಳಿದಾಗ ಪೊಲೀಸ್ ದಿಢೀರಂತ ಕಾಲ್ ಕಟ್ ಮಾಡೇ ಬಿಡ್ತಾನೆ. ಯಾಕ್ರೋ ನೀವು ಬಸ್ಗೆ ಹೊಡೆಯೋದು ನಿಲ್ಲಿಸ್ಬಿಟ್ರಿ, ಬಸ್ಗೆ ಹೊಡೀರಿ ಎಂದು ಮತ್ತೆ ಬಸ್ಗೆಯನ್ನು ಹೊಡಿಸಲು ಮುಂದಾಗ್ತಾರೆ ಪೊಲೀಸ್. ನ್ಯೂಸ್ ಪೇಪರ್ ಮಾರುವ ಒಬ್ಬನು ಕಿಶೆಯದೊಳಗೆ ಮೊಬೈಲ್ ಕ್ಯಾಮ್ರಾ ಆನ್ ಮಾಡಿಕೊಂಡಿರ್ತಾನೆ. ಪೊಲೀಸ್ ಅದು ಏನು ಕೊಡು ಎಂದು ಕೇಳಿದಾಗ ಅದು ಏನೂ ಇಲ್ಲ ಸರ್ ಎಂದು ಅವನು ಹೇಳಿದನು. ಏ ಪ್ರಕಾಶ್, ಓಡು ಓಡು ಎಂದು ಒಬ್ಬ ಹೇಳಿದಾಗ ಪ್ರಕಾಶ್ ಮನೆಯೊಳಗೆ ಓಡಲು ಮುಂದಾಗ್ತಾನೆ. ಅವನ ಬೆನ್ನಟ್ಟಿದ ಸೈಕೋ ಪೊಲೀಸ್ ಪ್ರಕಾಶ್ ಆ ವಿಡಿಯೋ ಸೆಂಡ್ ಮಾಡಾಡ್ತಾ ಇರ್ತಾನೆ. ಲಾಯರ್ ವರದರಾಜನು ಕೂಡ ಬೇಗ ಸೆಂಡ್ ಮಾಡು, ಬೇಗ ಸೆಂಡ್ ಮಾಡು ಅಂತ ಹೇಳಿದಾಗ ಪ್ರಕಾಶ್ ನೆಟ್ವರ್ಕ್ ಇಲ್ಲದೆ ಚಡಪಡಿಸುತ್ತಾ ಓಡುತ್ತಿದ್ದ. ಪ್ರಕಾಶ್ ಸತ್ತ ಬಾಡಿ ಇದ್ದ ಆ ರೂಮ್ನೊಳಗೆ ಓಡುತ್ತಾ ಹೋದ. ಪೊಲೀಸ್ ಅಧಿಕಾರಿ ಕಾಲು ಜಾರಿ ಆ ಬಾಡಿಯ ಮೇಲೆ ಬಿದ್ದ. ಸತ್ತಂತೆ ಮಲಗಿದ್ದ ಆ ಬಾಡಿಯ ಎದೆಯ ಮೇಲೆ ಬಿದ್ದಿದ್ದ ಕಾರಣ ದಿಢೀರಂತನೇ ಎದ್ದು ಉಸಿರಾಡಲು ಆರಂಭಿಸಿದ. ಹಾ ಎಂದು ಮೇಲೆದ್ದ. ಪೊಲೀಸನನ್ನು ನೋಡಿದ ಆ ಕಳ್ಳ ಗಾಬರಿಗೊಂಡು ಅಲ್ಲಿಂದ ಓಡಿದ. ಸೂರ್ಯ ಮತ್ತು ಶಾಂತಿಗೆ ಹೊಸ ಬದುಕು ಸಿಕ್ಕಂತಾಯಿತು. ಅಂತೂ ಇಂತೂ ಪ್ರಕಾಶ್ ವಿಡಿಯೋ ಕಳಿಸೇ ಬಿಟ್ಟ. ಶಬಾಷ್ ಎಂದು ವರದರಾಜುಲು ಹೇಳಿದ. ಪೊಲೀಸರ ಬೆದರಿಕೆಗೆ ಅಂಜದೆ ಲಾಯರ್ ವರದರಾಜುಲು ಕಚ್ಚೆ ಕಟ್ಟಿ ಪೊಲೀಸರಿಗೆ ಎಕ್ಸಸೈಸ್ ಪನಿಷ್ಮೆಂಟ್ ಕೊಡಲು ಮುಂದಾದ. ಇತ್ತ ಕಡೆ ಶಾಂತಿ ತಂದೆ ತಾಯಿ ಒಳಗೆ ಬರುವುದು ಕಂಡು ಸಂತೋಷಗೊಂಡಳು. ಕೊನೆಗೆ ಸಂತೋಷದ ಅಪ್ಪುಗೆಯಲ್ಲಿ ಈ ಚಿತ್ರ ಮುಕ್ತವಾಯಿತು. ಇದೇ ಶೋ ಟೈಮ್ ಸಿನಿಮಾ.
ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ನಮ್ಮ 888 creations YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮದೇನೇ ಅನಿಸಿಕೆ ಇದ್ದರೂ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.